ಸಾರಿಗೆ ನೌಕರರ ಬೇಡಿಕೆಯನ್ನ ಸರ್ಕಾರ ಈಡೇರಿಸಬೇಕಾಗಿತ್ತು. ಅವರೇನು ಡಿಮ್ಯಾಂಡ್ ಮಾಡ್ತಾ ಇದ್ದಾರಲ್ಲ, ಈಡೇರಿಸಬೇಕಾಗಿತ್ತು ಸರ್ಕಾರ, ಯಾಕೆ ಮಾಡ್ತಾ ಇಲ್ಲ ಇವರು ಅಂತ ಹೇಳಿ ಬೆಂಗಳೂರಲ್ಲಿ ವಿಪಕ್ಷ ನಾಯಕ r ashok ಹೇಳಿದ್ದಾರೆ. ಸರ್ಕಾರದಲ್ಲಿ ಎಲ್ಲವೂ ಏನು ಕೇಳಿದ್ರು ನಾಳೆ ಬಾ ನಾಳಿದ್ದು ಬಾ, ಏನು ಕೇಳಿದ್ರು ನಾಳೆ ಬಾ ನಾಳಿದ್ದು ಬಾ ಅಂತ ಹೇಳುವಂತಾಗಿದೆ. ರಾಮಲಿಂಗಾರೆಡ್ಡಿ bjp balance ಬಿಟ್ಟು ಹೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಲಾಭದಲ್ಲಿದ್ದಂಥ ಸಂಸ್ಥೆಯನ್ನ ಲಾಸ್ಗೆ ತಂದವರು ಕಾಂಗ್ರೆಸ್ನವರು. ನಿಮ್ಮ ಕಾಲದಲ್ಲಿ ಏನೇನು ಬಿಟ್ಟು ಹೋಗಿದ್ದೀರಿ ಅದನ್ನು ಹೇಳಿಬಿಡಿ ನೀವು ಅಂತ ಹೇಳಿ ಅಶೋಕ್ ಮಾತಾಡಿದ್ದಾರೆ.
ಇಡೀ ಪ್ರಪಂಚದಲ್ಲಿರುವಂಥ ಎಲ್ಲ ಸಾರಿಗೆ ಸಂಸ್ಥೆಗಳು ಲಾಸ್ ಆಗಿದೆ. ದೇಶದಲ್ಲಿರುವಂಥ ಎಲ್ಲ ಸಾರಿಗೆ ಸಂಸ್ಥೆಗಳು ಲಾಸ್ ಆಗಿದೆ. ಯಾಕಂದರೆ ಯಾರು ಪ್ರಯಾಣಿಕರನ್ನೇ ರಿಸ್ಟ್ರಿಕ್ಷನ್ ಮಾಡಿತ್ತು, ಸರ್ಕಾರನೇ ಪ್ರಯಾಣ ಮಾಡಬಾರ್ದು ಅಂತ ರಿಸ್ಟ್ರಿಕ್ಷನ್ ಮಾಡಿತ್ತು. ನ್ಯಾಚುರಲ್ ಆಗಿ ಲಾಸ್ ಆಗೇ ಆಗುತ್ತೆ. ಅದನ್ನು ಹೋಲಿಕೆ ಮಾಡಿ ಯಡಿಯೂರಪ್ಪ ಇದ್ದಾಗ ಆಗಿತ್ತು, ಬೊಮ್ಮಾಯಿ ಇದ್ದಾಗ ಆಗಿತ್ತು ಅಂತ ಹೇಳೋದು ನಾಚಿಕೆಗೇಡಿನ ಸಂಗತಿ. ಸತ್ಯ ಸಂಗತಿ ಬಿಡುಗಡೆ ಮಾಡಲಿ. 2009ರಿಂದ 13ರವರೆಗೂ ನಾನು ಸಾರಿಗೆ ಸಚಿವನಾಗಿದ್ದೆ. ಅದರಿಂದ ಈ ಅದೇನೋ ಹೇಳ್ತಾರಲ್ಲ, ಕುಣಿಯಕ್ಕಾಗದೆ ನೆಲ ಡೊಂಕು ಅಂತ ಹೇಳುವಂಥ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ಬಂದಿದೆ. ಇದೊಂದೇ ಇಲಾಖೆ ಆಗಿದ್ರೆ.